ದಲಿತ ಮುಖಂಡ ಪಿವಿ ವೆಂಕಟರಮಣಪ್ಪರವರ ಎರಡನೇ ವರ್ಷದ ಪುಣ್ಯತಿಥಿ, ಅಂಗನವಾಡಿ ಶಾಲಾ ಮಕ್ಕಳಿಗೆ ಪುಸ್ತಕ ಹಾಗೂ ಪೆನ್ ವಿತರಣೆ. ಚಿಂತಾಮಣಿ ದಲಿತ ಮುಖಂಡ ಹಾಗೂ ಮಾದಿಗ ದಂಡೋರ ಮಾದಿಗ ಜನಜಾಗೃತಿ ಹೋರಾಟ ಸಂಘಟನೆಯ ಮುಖಂಡರಾದ ಪಿವಿ ವೆಂಕಟರಮಣಪ್ಪರವರ ಎರಡನೇ ವರ್ಷದ ಪುಣ್ಯತಿಥಿಯ ಅಂಗವಾಗಿ ಮಾದಿಗ ದಂಡೋರ ಮಾದಿಗ ಜನಜಾಗೃತಿ ವೇದಿಕೆಯ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಎಂವಿ ರಾಮಪ್ಪರವರ ನೇತೃತ್ವದಲ್ಲಿ ನಗರದ ಶ್ರೀರಾಮನಗರದಲ್ಲಿರುವ ಅಂಗನವಾಡಿ ಶಾಲಾ ಮಕ್ಕಳಿಗೆ ಪುಸ್ತಕ ಹಾಗೂ ಪೆನ್ ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದರು. ಪಿವಿ ವೆಂಕಟರಮಣಪ್ಪರವರ ಸಮಾಧಿಗೆ ವಿಶೇಷ ಪೂಜೆ ಸಲ್ಲಿಸಿದ ನಂತರ ಅಂಗನವಾಡಿ ಶಾಲಾ ಮಕ್ಕಳಿಗೆ ಪೆನ್, ಪುಸ್ತಕ ಹಾಗೂ ಲೇಖನ ಸಾಮಗ್ರಿಗಳನ್ನು ವಿತರಿಸಿದ ನಂತರ ಮಾತನಾಡಿದ ಎಂವಿ ರಾಮಪ್ಪನವರು, ಪಿವಿ ವೆಂಕಟರಮಣಪ್ಪರವರು ಹಲವು ದಲಿತಪರ ಹೋರಾಟಗಳು ಮಾಡಿದ್ದು, ಅವರ ಹಾದಿಯಲ್ಲಿ ನಾವು ನಡೆದುಕೊಂಡು ಹೋಗಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಪಿವಿ ನರಸಿಂಹಯ್ಯ, ಜಿಲ್ಲಾಧ್ಯಕ್ಷರಾದ ಸುರೇಶ್, ರಾಜ್ಯ ಮಹಿಳಾ ಅಧ್ಯಕ್ಷರಾದ ಧನಲಕ್ಷ್ಮಿ, ಪಿವಿ ಮಂಜುನಾಥ್, ಪಿವಿ ರವಿ, ಆನೂರು ನಾರಾಯಣಸ್ವಾಮಿ, ಮಾಡಿಕೆರೆ ನಾರಾಯಣಸ್ವಾಮಿ ಸೇರಿದಂತೆ ಅಂಗನವಾಡಿ ಶಾಲೆಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಹಂಗೆ ನಿಂತ್ಕೊ. ಪೆನ್ಸಿಲ್ ಪೆನ್ಸಿಲ್
ಕೊಡು, ಅವ್ರು ಒಬ್ಬ ಎಲ್ಲಾರು ಕೊಡು.
ಅಡ್ಡ ಬರ್ಬೇಡಪ್ಪ.
ಇನ್ನ ಮುಂದೆ ನಡಿ, ಇನ್ನ ಮುಂದೆ ನಡಿ. ಹಿಡ್ಕೊಮ ಒಂದನ.
ಹಂಗೆ ಹಂಗೆ ಇಟ್ಕೊಂಡು.
ಅಮ್ಮ, ಓಯ್ ನವ್ಯ, ಇಸ್ಕೊ.
ನೀನ್ ಇಸ್ಕೊ.
ಬನ್ರಿ, ಈ ಕಡೆ ಬನ್ರಿ.
ಈ ಕಡೆ ಬಾ, ಈ ಕಡೆ ಬಾ ನೀನು.
ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ, ಅಲ್ಲೇ.
ಹಂಗೆ ನಿಂತ್ಕೋ.
ಹಂಗೆ ಇಟ್ಕೊ. ಇಟ್ಕೊ.
ಆ ಬುಕ್ ಕೊಟ್ಮೇಲೆ ಪೆನ್ಸಿಲ್ ಕೊಡು ಒಂದೊಂದು.
ಲೇಲೆ ರೇ ರೋಷನ್.
ಕೊಡು.
ಆ ಕಡೆ ಹೋಗೋಣ.
ಈ ಕಡೆ.
ಅಮ್ಮ, ಇನ್ನ ಮುಂದೆ ನಡಿ.
ಈ ಕಡೆ ನೋಡಿ, ಈ ಕಡೆ ನೋಡಿ, ಆ ಕಡೆ ನೋಡಿ, ಆ ಕಡೆ ನೋಡಿ ಎಲ್ಲ.
ಇಲ್ಲಿ ನೋಡಿ, ನಮ್ಮನ್ನ ನೋಡಿ.
ಎಲ್ಲರೂ ಮನೆಗೆ ಕಲ್ಸ್ಬಿಡ್ತೀವಿ.
ಏನು ನಮ್ಮ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಹೋರಾಟ ಜನಜಾಗೃತಿ ಹೋರಾಟ ಸಮಿತಿಯ ಏನು ದಿವಂಗತ PV ವೆಂಕಟರಮಣಪ್ಪನವರ ಎರಡನೇ ವರ್ಷದ ಪುಣ್ಯತಿಥಿ ಕಾರ್ಯಕ್ರಮವನ್ನು ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಮಾದಿಗ ದಂಡೋರ ಮತ್ತು ಕುಟುಂಬದ ಸಮೇತ ಇವತ್ತು ಅವರ ಜ್ಞಾಪಕಾರ್ಥಕವಾಗಿ ಎಲ್ಲ ಶಾಲಾ ಮಕ್ಕಳಿಗೂ ಮತ್ತು ವಿದ್ಯಾರ್ಥಿಗಳಿಗೆ ಪೆನ್ನು ಮತ್ತು ಬುಕ್ಕುಗಳನ್ನು ಕೊಟ್ಟು ಅವರ ವಿತರಣೆ ಮಾಡಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಒಂದು ಹಾದಿಯಲ್ಲಿ ಎಲ್ಲರೂ ನಡ್ಕೊಂಡು ಹೋಗಲಿ ಅಂತೇಳ್ಬಿಟ್ಟು ಹಾರೈಸುತ್ತಾ ಅವ್ರ ಕುಟುಂಬ ಸಮೇತ ದೇವರು ಒಳ್ಳೆಯ ಆಶೀರ್ವಾದವನ್ನು ಕೊಡಲಿ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ಅವ್ರನ್ನ ದೇವರಲ್ಲಿ ಮನವಿ ಮಾಡ್ತಾಯಿದ್ದೀವಿ.